ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಡಿಜಿಟಲ್ ಮೀಡಿಯಾದ ಸಂಪಾದಕರು ಹಾಗೂ ವರದಿಗಾರರಿಗೆ ನಾನು ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ವೇದಿಕೆ ಮೇಲೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಉಪಾಧ್ಯಕ್ಷರಾದ ಸಂಗಮೇಶ್ ಕಾರಮುಂಗಿ ಅವರೇ, ಇನ್ನೋರ್ವ ಉಪಾಧ್ಯಕ್ಷರಾದಂಥ ಉತ್ತಮ್ ಕುರಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಂಡರೀನಾಥ್ ಮೇತ್ರೆ ಅವರೇ ಹಾಗೂ ಶಾವರಾಜ್ ಪವಾರ್ ಅವರೇ, ಬಂಧುಗಳೇ, ಇವತ್ತ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಭಾಲ್ಕಿಯಲ್ಲಿ ಕೆಲವು ದಿನಗಳಿಂದ ಬಿಜೆಪಿಗೆ ನಷ್ಟ ಮಾಡ್ತಕ್ಕಂಥ, ಬಿಜೆಪಿಯ ಸಂಘಟನೆ ಮೇಲೆ ಒಂದು ಒಳಪೆಟ್ಟು ಕೊಡ್ತಕ್ಕಂಥ, ಕಾರ್ಯಕರ್ತರ ದಿಕ್ಕು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ. ಅದು ಯಾವ ರೀತಿ ನಡೀತಾ ಇದೆ ಇದೆ ಅನ್ನೋದಕ್ಕೆ ಒಂದು ಸವಿಸ್ತಾರವಾಗಿ ತಮ್ಮ ಗಮನಕ್ಕೆ ತರಬೇಕಂತ ಹೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮಾನ್ಯರೇ, ಎರಡ್ ಸಾವಿರ ಇಪ್ಪತ್ತ್ ಮೂರದಾಗ ಏನು ವಿಧಾನಸಭೆ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಡಿ ಕೆ ಸಿದ್ದರಾಮಯ್ಯ ಅವರು ಖಾನಾಪುರವರೆಗೆ ಬಿಜೆಪಿ, ಖಾನಾಪುರ ನಂತ ನಂತರ ನಾನು ಬೇರೆ ಅಂತ ಹೇಳಿ ಬಹಿರಂಗವಾಗಿ ವೇದಿಕೆ ಮೇಲೆ ಹೇಳಿದರು. ಈ ಒಂದು ಸ್ಟೇಟ್ಮೆಂಟು ಆಮೇಲೆ ಬೀದರ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಅಭ್ಯರ್ಥಿಯನ್ನು ಬಿಟ್ಟು ವಿರೋಧ ಪಕ್ಷದ ಅಭ್ಯರ್ಥಿಗೆ ಸಪೋರ್ಟ್ ಬಹಿರಂಗವಾಗಿ ಮಾಡಿದ್ದಕ್ಕಾಗಿ ಕಂಪ್ಲೇಂಟ್ಸ್ ಎಲ್ಲ ಆಗಿ ರಾಜ್ಯದ ಶಿಸ್ತು ಸಮಿತಿಗೆ ಅದರ ಬಗ್ಗೆ ಎಲ್ಲ ದೂರುಗಳ ಹೋದ ಮೇಲೆ ಕರ್ನಾಟಕ ರಾಜ್ಯದ ಬಿಜೆಪಿಯ ಒಂದು ಶಿಸ್ತು ಸಮಿತಿ ಅವರಿಗೆ ನೋಟಿಸ್ ಕೊಟ್ಟು ಅವರು ಕೊಟ್ಟಿರ್ತಕ್ಕಂಥ ಉತ್ತರ ಸಂ ಸರಿಯಾಗಿಲ್ಲ, ಸಮಂಜಸವಾಗಿಲ್ಲ ಅಂಥೇಳಿ ಅವರಿಗೆ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಾರೆ. ಈ ವ್ಯಕ್ತಿ
ಇಲ್ಲ, ಅದು ಹೇಳ ನೋಡು ಎಲ್ಲ ಮಾಡ್ಕೊತಾನ.
ಇತ್ತೀಚಿನ ದಿನಗಳಲ್ಲಿ ನಾರಂಜ ಫ್ಯಾಕ್ಟರಿಯ ಅಧ್ಯಕ್ಷರಾಗಿಯೂ ಕೆಲಸ ಮಾಡ್ತಿರ್ತಾರೆ, ತಮಗೆಲ್ಲ ಗೊತ್ತಿರೋ ವಿಷಯ.
ಹಾ.
ಒಂದ್ ಕಡೆ ಪಕ್ಷದಲ್ಲೇ ಇದ್ದು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳ್ತಾನೆ, ಪಕ್ಷಕ್ಕೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸ.
ಹ್ಮ್.
ಒಂದು ಸ್ಥಳದಲ್ಲಿದ್ದಾಗ ನಾನು ಪಕ್ಷ ನಿಷ್ಠಾವಂತ, ಇನ್ನೊಂದು ಸ್ಥಳಕ್ಕೆ ಹೋದಾಗ ನಾನು ವ್ಯಕ್ತಿ ನಿಷ್ಠಾವಂತ ಅಂತಕ್ಕಂಥ ಎರಡು ಪಾಲಿಸಿ ಮೇಲೆ ಮಾತನ್ನ ಆಡ್ತಾರೆ, ಬಹಿರಂಗವಾಗಿ ಆಡ್ತಾರೆ, ಮತ್ತೆ ಘಂಟಾಘೋಷವಾಗಿ ಹೇಳ್ತಾರೆ ಕಿ ನಾನು ಸತ್ಯವನ್ನೇ ಹೇಳ್ತೀನಿ, ಸತ್ಯವಾಗಿ ಮಾತಾಡ್ತೀನಿ. ಪಕ್ಷದ್ರೋಹಿ ಕೆಲಸ ಮಾಡಿದ್ರು ಕೂಡ ತನ್ನನ್ನು ತಾನು ಬೆನ್ ತಟ್ಕೊಂಡು ತನ್ನನ್ನು ತಾನೇ ಶಬಾಷಿ ಕೊಟ್ಕೊಳ್ತಾರೆ. ಸೊ ಇಂಥ ಒಂದು ವ್ಯಕ್ತಿ ನಾರಂಜ ಫ್ಯಾಕ್ಟರಿ ಅಧ್ಯಕ್ಷರಾದ ಮೇಲೆ ಈಗ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಕೆಲವು ದಿನಗಳ ಹಿಂದೆ ಆ ಫ್ಯಾಕ್ಟರಿಯಲ್ಲಿ ದೊಡ್ಡ ಪ್ರಮಾಣದ ಅವ್ಯವಹಾರ ನಡೆದಿದೆ ಅಂತೇಳಿ ದೂರನ್ನು ದಾಖಲಾಗಿ ಬ್ಯಾಂಕ್ನವರಿಂದ ಕಂಪ್ಲೇಂಟ್ಗಳೆಲ್ಲ ಆಗಿ ಇವರಿಗೆ ಅರೆಸ್ಟ್ ಮಾಡಿರ್ತಾರೆ ಪೊಲೀಸ್ನವರು, ಎಫ್ I R ಎಲ್ಲ ಆಗಿ ಸುಮಾರು ಒಂಬತ್ತು ದಿನ ಕಾಲ ಜೈಲಿನಲ್ಲಿ ವಾಸವಾಗಿದ್ದರು. ಆಮೇಲೆ ಏನೇನೋ ಸರ್ಕಸ್ಗಳು ಮಾಡಿ ಜಾಮೀನ್ ಮೇಲೆ ಈಗ ಆಚೆ ಬಂದಿದ್ದಾರೆ. ಬಂದ ಮೇಲೆ ಅವ್ರ ಮಾನಸಿಕವಾಗಿ ಏನಾಗಿದೆ ಅವರಿಗೆ ಅಂದ್ರೆ ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಾಗ್ತಿದೆ, ರಾಜಕೀಯ ನೆಲೆ ಕಳ್ಕೊಂಡು ಬಿಟ್ಟಿದ್ದಾರೆ. ಜನರ ವಿಶ್ವಾಸ ಅಂತೂ ತುಂಬಾನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಯಾಕಂದ್ರೆ ರೈತರ ಹಣದ ಒಂದು ರೈತರ ಕಬ್ಬಿನ ಮೇಲೆ ನಡೀತಕ್ಕಂಥ ಫ್ಯಾಕ್ಟರಿ ಅಧ್ಯಕ್ಷರಾಗಿ ಅಲ್ಲಿ ಅವ್ಯವಹಾರ ನಡೀತಿದೆ ಅಂತ ಹೇಳಿ ಯಾವಾಗ ಜೈಲಿಗೆ ಹೋಗಿ ಬಂದ್ರೋ ಅಲ್ಲಿ ಜನರ ವಿಶ್ವಾಸನೂ ಕಳ್ಕೊಂಡ್ರು, ಇಲ್ಲಿ ರಾಜಕೀಯ ನೆಲೆನೂ ಕಳ್ಕೊಂಡ್ರು. ಸೊ ಇಂಥ ಒಂದು ಪರಿಸ್ಥಿತಿದಾಗ ಅವರು ತುಂಬಾ ಹತಾಶರಾಗಿ ಒಂದೇನೋ ಬೇರೆ ತಲೆಯಲ್ಲಿ ಇಟ್ಕೊಂಡು ಬಿಜೆಪಿಯ ದಿಕ್ಕು ಭಾಲ್ಕಿಯಲ್ಲಿ, ಎಸ್ಪೆಷಲಿ ಭಾಲ್ಕಿಯಲ್ಲಿ ಇರ್ತಕ್ಕಂಥ ಬಿಜೆಪಿಯ ಕಾರ್ಯಕರ್ತರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ವ್ಯವಸ್ಥಿತವಾಗಿ ಕಾರ್ಯಕರ್ತರ ದುರ್ಬಳಕೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಒಂಥರ ದಿಶಾಭೂಲ್ ಮಾಡಿ ದಿಕ್ಕು ತಪ್ಪಿಸಿ ನಾನು ನಿಮ್ಮವನೇ ಅನ್ನೋ ರೀತಿ ಬಿಜೆಪಿ ನಾನು ಏನೇನೋ ಹೇಳ್ಕೊಂಡು ಅವರನ್ನು ದುರ್ಬಳಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈ ಉಚ್ಚಾಟಿತ ಡಿ ಕೆ ಸಿದ್ದರಾಮರವರಿಗೂ ಗೊತ್ತಿದೆ ರಾಜಕೀಯದಲ್ಲಿ ಈಗ ಅವರ ಭವಿಷ್ಯ ಮುಗಿದಿದೆ ಅಂತೇಳಿ ಅವರಿಗೂ ಗೊತ್ತಾಗಿದೆ. ಇವತ್ತಿನ ಬಲ್ಲ ಮೂಲಗಳ ಪ್ರಕಾರ ಈಗ ಅವರ ನಡವಳಿಕೆ, ಅವ್ರು ಮಾಡ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದೇನೇನು ಮಾಡ್ತಿದ್ದಾರೆ ಅದೆಲ್ಲ ನೋಡಿದ್ರೆ ಬಲ್ಲ ಮೂಲಗಳ ಪ್ರಕಾರ ಎನ್ ಎಸ್ ಎಸ್ ಕೆ ಕಾರ್ಖಾನೆಯ ಅವ್ಯವಹಾರದ ಶಿಕ್ಷೆಯಿಂದ ಏನ ಏನಲ್ಲಿ ಈಗ ಅವ್ಯವಹಾರ ಆಗಿದೆ ಅಂತೇಳಿ ಈಗ ಏನ್ ಜೈಲಿಗೆ ಹೋಗಿ ಬಂದಿದಾರಲ್ಲ, ಇದು ಮುಂದೆ ಹೇರಿಂಗ್ಗಳು ನಡೆದು ಜಾಮೀನ್ ಮೇಲೆ ಇದ್ದಾರೆ, ಹೇರಿಂಗ್ಗಳು ನಡೆದು ಮುಂದೆ ಶಿಕ್ಷೆ ಆದ್ರೆ ಏನಪ್ಪಾ ಅಂತೇಳಿ ಆ ಶಿಕ್ಷೆಯಿಂದ ಬಚಾವಾಗ್ಲಿಕ್ಕೆ ಒಂದು ಒಳಗಿಂದೊಳಗೆ ಅವರು ಪ್ಲಾನ್ ಮಾಡಿದ್ದಾರೆ. ಅದು ಯಾರಿಗೂ ಗೊತ್ತಿಲ್ಲದಂಗೆ. ಇದು ಬಲ್ಲ ಮೂಲಗಳ ಪ್ರಕಾರ ಏನಪ್ಪಾ ಅಂದ್ರೆ Eshwar Khandre ಮತ್ತು ಅಮರ್ ಖಂಡ್ರೆ ಅವರ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಒಳ ಒಪ್ಪಂದ ಮಾಡಿಕೊಂಡು ಭಾಲ್ಕಿಯಲ್ಲಿ ಬಿಜೆಪಿಗೆ ನಷ್ಟ ಮಾಡಿ ಭಾಲ್ಕಿಯಲ್ಲಿ ಬಿಜೆಪಿಗೆ ನಷ್ಟ ಮಾಡಿ Eshwar Khandre ಅವರಿಗೆ ಲಾಭ ಮಾಡುವ ಏಕೈಕ ಉದ್ದೇಶದಿಂದ ಉಚ್ಚಾಟಿತ ಡಿ ಕೆ ಸಿದ್ದರಾಮರವರು Eshwar Khandre ಅವರ ಬಿ ಟೀಮ್ ಆಗಿ Eshwar Khandre ಅವರ ಬಿ ಟೀಮ್ ಆಗಿ ಭಾಲ್ಕಿಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಈ ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟ ಡಿ ಕೆ ಸಿದ್ದರಾಮ ಅವರು ಸದ್ಯ ಯಾವುದೇ ರಾಜಕೀಯ ಪಕ್ಷದ ಸದಸ್ಯನೂ ಇಲ್ಲ. ಯಾವ ರಾಜಕೀಯ ಪಕ್ಷದ ಸದ ಇಂತಹ ಕರಾಳ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ ಅಂತಂದ್ರೆ ಯಾವ ಪಕ್ಷದೂ ಸದಸ್ಯತ್ವ ಈಗ ಸದ್ಯ ಅವ್ರ ಹತ್ರ ಇಲ್ಲ. ಅಂತ ಕರಾಳ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ದ ಕಾರಣ ಡಿ ಕೆ ಸಿದ್ದರಾಮ ಏನ್ ಮಾಡ್ತಿದ್ದಾರೆ ಅಂದ್ರೆ, ಮುಗ್ಧ ಜನರ ದಾರಿ ತಪ್ಪಿಸಿ, ಜನ ಮುಗ್ದಿರ್ತಾರೆ, ಏನೋ ಹೇಳತ್ತಾರಂದ್ರೆ ನಿಜ ಹೇಳತ್ತಿರ್ಬೇಕಪ್ಪ ಅಂತೇಳಿ, ಮುಗ್ಧ ಜನರ ದಾರಿ ತಪ್ಪಿಸಿ ದಿನಕ್ಕೊಂದು ಢೋಂಗಿ ಸಂಘಟನೆಗಳನ್ನು ಮಾಡಿಕೊಂಡು ಕಟ್ಟಿಕೊಂಡು ನಾನು ತುಂಬಾ ಸಾಚ ಇದ್ದೀನಿ, ನಿಮ್ಮ ಸೇವಕನಾಗಿದ್ದೀನಿ, ನಿಮ್ಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಅನ್ನುವಂತ ಬಹುರೂಪಿ ಪಾತ್ರವನ್ನು ಧರಿಸಿ, ಇಂಥ ಬಹುರೂಪಿ ಪಾತ್ರವನ್ನು ಧರಿಸಿ ಜನರ ಮಧ್ಯದಲ್ಲಿ ಬಂದು ಮುಗ್ಧ ಜನರಿಗೆ ಮೋಸ ಮಾಡುವ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅನೇಕ ಈ ವಿಚಿತ್ರ ಈ ರೀತಿಯ ಪಾ ಒಳಗೊಂದು ಹೊರಗೊಂದು ಇಟ್ಕೊಂಡು ಜನರಿಗೆ ಮೋಸ ಮಾಡಲು ಹೊರಟಿದ್ದಾರೆ.